Hi friends, good evening. ಸ್ಕೂಲಿಂದ ಬಂದೆ ನೋಡ್ರಿ ಈಗ. ಮನೆಯದೆಲ್ಲ ಕಸ ಗುಡಿಸಿದೆ. ಕಸ ಗುಡಿಸಿ ನೆಕ್ಸ್ಟ್ ಈಗ ಟೀ ಮಾಡ್ಕೊಂಡು ಕುಡಿಬೇಕು. ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಬೇಕು. ನೋಡಿರಿ ನನ್ನ ಮಗಳು ಹೆಂಗೆ. ಬಾ. ಸುಮ್ಮ ಟೀ ಕುಡಿಯೋಣ ಬನ್ರಿ ಫ್ರೆಂಡ್ಸ್ ಇವಾಗ.
ನೋಡ್ರಿ, ನಮ್ಮ ಮಮ್ಮಿ ಟೀ ಮಾಡಕತ್ತಾರ. ಈಗ ಸ್ಕೂಲಿಂದ ಬಂದ್ಲು.
ಬಂದ್ರಿ.
ಬಂದರು.
ಟೀ ಮಾಡೋದೇನು ದೊಡ್ಡ ಬ್ರಹ್ಮವಿದ್ಯೆ ಇಲ್ರಿ. ನೀರು ಕಾಯಕ್ಕಿಡೋದ, ಟೀ ಪುಡಿ ಹಾಕೋದ, ಸಕ್ಕರೆ ಹಾಕೋದ, ಕುದಿಸೋದ, ಹಾಲು ಹಾಕೋದು ಅಷ್ಟೇ. Simple tea. Friends, ಬೆಳಗ್ಗೆಯಿಂದ ಕೆಲಸ ಮಾಡಿರ್ತೀವಿ. ಅದರದ್ದು ಟೈರ್ಡ್ನೆಸ್ ಹೋಗಬೇಕು ಅಂದ್ರೆ ಒಂದು ಒಳ್ಳೆ ಟೀ ಆಗಬೇಕಲ್ಲ. ಸೊ ಫಸ್ಟ್ ಬಂದ ತಕ್ಷಣ ಟೀ ಪ್ರಿಪ್ರೇಷನ್ನು, ಸಾರಿ, ಬಂದ ತಕ್ಷಣ ಫಸ್ಟು ಕಾಲ ಮೇಲೆ ನೀರು ಹಾಕ್ಕೊಳ್ಳೋದು, ಆಮೇಲೆ ಕಸ ಗುಡಿಸೋದು, ಆಮೇಲೆ ಟೀ ಮಾಡ್ಕೊಳ್ಳೋದು. ಟೀ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ನಮ್ಮ tuition ಮಕ್ಕಳು ಬರ್ತಾರೆ, ಅವ್ರ ಜೊತೆ tuition. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಮ್ಮ tuition ಮಕ್ಕಳನ್ನ ತೋರಿಸ್ತೀನಿ ನೋಡಿರಿ. ತುಂಬ ಆ್ಯಕ್ಟಿವ್ ಇದ್ದಾರೆ ನಮ್ಮ tuition ಮಕ್ಕಳು. ಎಷ್ಟಾಗುತ್ತದು ಕಪ್? ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳ್ಕೊಂಡು ಟ್ಯೂಷನಿಗೆ ರೆಡಿ ಆದೆ ನಾನು. ದೀಪ ಹಚ್ಚಬೇಕು ಫ್ರೆಂಡ್ಸ್ ಇವಾಗ. ಯಾಕೋ ಬೆಳಗ್ಗೆಯಿಂದ ಸ್ವಲ್ಪ ತಲೆ ಸಿಡಿತಾ ಇದೆ ಫ್ರೆಂಡ್ಸ್. ಸ್ಕೂಲಲ್ಲಿ ಇವಾಗ ಸೈನ್ಸ್ ಪ್ರಾಜೆಕ್ಟ್ ವರ್ಕ್ ಮಾಡೋದಿದೆ ಅಲ್ಲ, ಸೈನ್ಸ್ ಎಕ್ಸಿಬಿಷನ್ ಐತಿ ಸ್ಕೂಲಲ್ಲಿ. ಸೊ ಅದರದ್ದು ವರ್ಕ್ ನಡೆದೈತಿ. ಸ್ಲೇಟಾಗಿ ಬರೋದಾಗದೆ ಫ್ರೆಂಡ್ಸ್. ತಲೆ ಅಂತೂ ತುಂಬ ನುಸ್ತಾ ಇದೆ. ಸ್ವಲ್ಪ ಟೀ ಕುಡಿದ್ರೆ ಇವಾಗ ಫ್ರೆಶ್ ಆಗುತ್ತೆ. ಇವರೆಲ್ಲ ನಮ್ಮ tuition ಮಕ್ಕಳು. ತುಂಬ ಸೈಲೆಂಟ್ ಇದ್ದಾರೆ. ತುಂಬ ಅಂದರೆ ತುಂಬ ಸೈಲೆಂಟ್. ಏನು ಅದ್ರಾಗ ಏನು ಎರಡು ಮಾತಿಲ್ಲ. ಸೈಲೆಂಟಾಗಿ ಕುತ್ಕೊಳ್ಳೋದ್ರಾಗ ಎರಡು ಮಾತಿಲ್ಲ ಫ್ರೆಂಡ್ಸ್. ಟೀ ಕುಡಿಯೋಣ ಬನ್ರಿ. ನೋಡ್ರಿ, ಸ್ಟಾರ್ಟ್ ಆಯ್ತು ನೋಡಿ ಅವ್ರದ್ದು ಗಲಾಟೆ. Okay friends.
RYTY. K K E L P L E.
K A A I I I K J J O.
ಸ್ವಲ್ಪ ಪೇಪರ್ಸ್ ಇದ್ದು ಫ್ರೆಂಡ್ಸ್, ಪೇಪರ್ಸ್ ಚೆಕ್ ಮಾಡ್ತಾಯಿದ್ದೀನಿ. ತುಂಬ ಚಳಿ ಐತಲ್ರಿ, ಅದಕ್ಕೆ ಜಮ್ಖಾನಿ ಹಾಸ್ಕೊಂಡು ಕುಂತೀನಿ ನೋಡ್ರಿ ನಾನು. ನಿಮ್ಮೂರ ಕಡೆ ಹೆಂಗದ ರೀ ಚಳಿ ಇವಾಗ? ಟೆಸ್ಟ್ ಮುಗೀತಲ್ರಿ, FA 3, ಅದರದ್ದೇ ಪೇಪರ್ಸ್ ಇದ್ದು ಚೆಕ್ ಮಾಡಕತ್ತೀನಿ. ಇಷ್ಟು ಚೆಕ್ ಮಾಡಿದರೆ ಆಯಿತು. ಲೈಫು ಹೆಂಗಂದ್ರೆ ಫ್ರೆಂಡ್ಸ್, ನಾವೇನು ಅಂದ್ಕೊಂಡಿರ್ತೀವಲ್ಲ ಅದೇನೂ ಆಗಂಗಿಲ್ಲ, ಅದರದ್ದೇ ಒಂದು ಲೆಕ್ಕಾಚಾರ ಇರುತ್ತೆ. ಸೊ ಲೈಫಲ್ಲಿ ಏನೂ ಅನ್ಕೋಬಾರ್ದು, ಅದು ಹೆಂಗೆ ಬರುತ್ತಲ್ಲ ಫ್ರೆಂಡ್ಸ್, ಹಂಗೆ ನಾವು ಸುಮ್ಮನೆ ಅದನ್ನು ಎಕ್ಸೆಪ್ಟ್ ಮಾಡ್ತಾ ಹೋಗ್ತಾ ಇರ್ಬೇಕಷ್ಟೆ. ನನ್ನ ಲೈಫಲ್ಲೇ ಅಂದ್ಕೊಂಡಿದ್ದಿಲ್ಲ ನಾನು ಟೀಚರ್ ಆಗ್ತೀನಿ ಅಂತ. ಸೊ ಟೀಚರ್ ಆದೆ. ಹೀಗೆ unexpected things in our life. ನೋಡಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಜಸ್ಟ್ ರೈಸು ಸಾಂಬಾರು ಮಾಡಿದ್ದೀನಿ ಅಷ್ಟೇ, ಕೊಬ್ಬರಿ ಸಾರು ಮತ್ತು ಅನ್ನ. ನನ್ನ ಮಗ ಕುಂತಿದ್ದಾನೆ ನೋಡ್ರಿ ಇಲ್ಲಿ ಮುಖ ಹಬ್ಬಿಸ್ಕೊಂಡು, ಫೋನ್ ಬೇಕಂತ ಅವನಿಗೆ ನೋಡಾಕ ನಾನು ವಿಡಿಯೋ ಮಾಡಾಕತ್ತೀನಿ ನಾನು. ಹೆಂಗೆ ಮುಖ ಮಾಡ್ಯಾನ ನೋಡ್ರಿ. ಇವತ್ತು ಬೆಳಗ್ಗೆಯಿಂದ ಸ್ಕೂಲಿಗೆ ಹೋಗಿಲ್ಲ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು ಅವಂದು, ಹಾಗಾಗಿ ಬೆಳಗ್ಗೆನೇ ಊಟ ಮಾಡಿದ್ದು, ಮಧ್ಯಾಹ್ನ ಮಾಡಿಲ್ಲ ಊಟ. ಹೇಗೆ ಮಾಡ್ತಾಯಿದ್ದೆ ನಂದು ಇನ್ನೂ ಸ್ವಲ್ಪ ಸ್ಕೂಲಿಂದು ವರ್ಕ್ ಅದ, ಮಾಡಬೇಕು. ಫ್ರೆಂಡ್ಸ್ ಬನ್ನಿರಿ, ಊಟ ಮಾಡಿಸ್ತಾ ಇದ್ದೀನಿ ನನ್ನ ಮಗನಿಗೆ. ಇಲ್ಲಿ ನನ್ನ ಮಗಳು ಕುಂತಿದ್ದಾಳೆ ನೋಡ್ರಿ.
<laughs>
<laughs>
ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಸದಸ್ಯರು ಇಡೀ ಮನೆಯನ್ನು ಎಷ್ಟು ಸ್ವಚ್ಛ ಹಾಗೂ ಶುಚಿಗೊಳಿಸುವಿರಿ ಎಂಬುದಕ್ಕೆ.
ಅನುಗುಣವಾಗಿ ಮನೆ ಈ ವಾರದ ದಿನಸಿ ಸಾಮಗ್ರಿಗಳನ್ನು ಪಡೆಯುತ್ತದೆ. ಶುಭವಾಗಲಿ. ಆರಂಭವಾಗಲಿದ್ದು, ಮನೆ ಎರಡು ತಂಡಗಳಾಗಿ ವಿಂಗಡಣೆಗೊಂಡು ಆಡಬೇಕಿದೆ. ರಜತ್ ಹಾಗೂ ತ್ರಿವಿಕ್ರಮ್ ಒಂದೊಂದು ತಂಡದ ನಾಯಕರನ್ನಾಗಿ ಈಗಾಗಲೇ ಬಿಗ್ ಬಾಸ್ ನೇಮಿಸಿದ್ದಾರೆ. ಅಭಿನಂದನೆಗಳು ರಜತ್ ಹಾಗೂ ತ್ರಿವಿಕ್ರಮ್. ಈಗ ತಂಡದ ನಿರ್ಣಯ ಘೋಷಿಸುವುದನ್ನು ನೀಡಲಾಗುತ್ತಿದೆ. ರಜತ್, ತ್ರಿವಿಕ್ರಮ್, ನೀವಿಬ್ಬರು ಮನೆಯ ಸದಸ್ಯರ ಪೈಕಿ ನಾಲ್ಕು ಸದಸ್ಯರನ್ನು ಪೂರೈಸಿ ನಿಮ್ಮನ್ನು ಸೇರಿದಂತೆ ಐದು ಸದಸ್ಯರ ತಂಡವನ್ನು ರಚಿಸಿಕೊಳ್ಳಬೇಕು. ಪ್ರತಿ ತಂಡದಲ್ಲಿ.